ನಾಗಮಂಗಲ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕ ಸುರೇಶ್ ಗೌಡ ಮಾತನಾಡಿ, ಹಾಸನದ ಲೋಕಸಭಾ ಸದಸ್ಯ ಪ್ರಜ್ವಲ್ ರೇವಣ್ಣ ಅವರ ಪೆನ್ಡ್ರೈವ್ ಪ್ರಕರಣ ಕುರಿತು ಸಿಬಿಐ ತನಿಖೆ ಮಾಡಬೇಕು ಎಂದು ಒತ್ತಾಯಿಸುತ್ತಾ ಮಾಜಿ ಪ್ರಧಾನಿ ಎಚ್.ಡಿ. ದೇವೇಗೌಡರ ಕುಟುಂಬಕ್ಕೆ ಮಸಿ ಬಳಿಯಲು ಮುಂದಾಗಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಹಾಗೂ ಎಲ್ಆರ್ ಶಿವರಾಮೇಗೌಡರ ಭಿತ್ತಿಪತ್ರ ಪ್ರದರ್ಶಿಸಿ ಹಾಗೂ ಪ್ರತಿಕೃತಿಗೆ ಮಹಿಳೆಯರು ಪೊರಕೆ ಸೇವೆ ಮಾಡಿದರು. ಇದೇ ವೇಳೆ ಪೊಲೀಸರು ಡಿಕೆ ಶಿವಕುಮಾರ್ ಪ್ರತಿಕೃತಿಯನ್ನು ಹೊತ್ತೊಯ್ದ ಹಿನ್ನೆಲೆಯಲ್ಲಿ ನಾಗಮಂಗಲ ಪೊಲೀಸ್ ಠಾಣೆಯ ಮುಂದೆ ಧಿಕ್ಕಾರ ಕೂಗಿದರು.
420 DK ಶಿವಕುಮಾರ್ಗೆ, 420 DK ಶಿವಕುಮಾರ್ಗೆ. ಏನು ಹಾಸನದಲ್ಲಿ ಒಂದು ಸಿಡಿ ಪ್ರಕರಣ ನಡೆದಿದೆ ಅಂತಕ್ಕಂಥದ್ದಿದೆ, ಅದು ಸತ್ಯವಾಗಿದ್ರೆ ಖಂಡಿತವಾಗ್ಲೂ ಆ ವ್ಯಕ್ತಿಗೆ ಶಿಕ್ಷೆ ಆಗಲೇಬೇಕು. ಅದನ್ನು ಯಾರು ಸಪೋರ್ಟ್ ಮಾಡ್ತಕ್ಕಂಥ ಪ್ರಶ್ನೆ ಇಲ್ಲ. ನಮ್ಮ ಪಕ್ಷವಾಗ್ಲಿ, ನಮ್ಮ ದೇವೇಗೌಡರಾಗ್ಲಿ, ಕುಮಾರಸ್ವಾಮಿಯವರಾಗ್ಲಿ, ನಾವಾಗ್ಲಿ ಸ್ಪಷ್ಟಪಡಿಸಿದ್ದೇವೆ. ಆ ಘಟನೆ ನಡೆದಿದ್ದ ನಿಜವಾಗ್ಲೇ ಆದ್ರೆ ಆತನ ಗೆಲ್ಲಿಗೆ ಏರಿಸಿ ಅಂತಕ್ಕಂಥದ್ದನ್ನ ಈಗಾಗಲೇ ನಾವು ಹೇಳಿದ್ದೇವೆ. ಆದ್ರೆ ಇವತ್ತು ರಾಜ್ಯದ ಹೆಣ್ಣು ಮಕ್ಕಳನ್ನ, ಆಯ್ದ ಹೆಣ್ಣು ಮಕ್ಕಳುಗಳನ್ನ ಅವರ ಫೋಟೋಗಳನ್ನ ಹಾಕಿ ಇವತ್ತು ಇಡೀ ಪ್ರಪಂಚಾದ್ಯಂತ ಹಂಚಿರ್ತಕ್ಕಂಥ ಈ ದುಷ್ಟಗಳು ಏನು ಹಾಸನದಲ್ಲಿ ತಪ್ಪು ಮಾಡಿದಾನೆ ವ್ಯಕ್ತಿ ಅಂತ ಹೇಳ್ತೀರಿ, ಅದಕ್ಕಿಂತ ಡಬಲ್ ಅಪರಾಧವನ್ನ ಈ ಟೀಮು ಮಾಡಿರ್ತಕ್ಕಂಥದ್ದು. ಇವತ್ತು ಒಬ್ಬ ಪ್ರಧಾನಿ ನರೇಂದ್ರ modi ಯವರ ವರ್ಚಸ್ಸನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೆಡಿಸ್ಬೇಕು ಅಂತ ಹೇಳಿ ಕೋಟ್ಯಾಂತರ ರೂಪಾಯಿಗಳನ್ನ ಖರ್ಚು ಮಾಡಿ ಕೆಟ್ಟ ಕಾಂಗ್ರೆಸ್ ಸರ್ಕಾರ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈ ಸಿಡಿ ಕೇಸ್ ಇಟ್ಕೊಂಡು ನಮ್ಮ ದೇಶದ ಗೌರವವನ್ನ, ಕರ್ನಾಟಕದ ಗೌರವವನ್ನ ಕಳೆದಂತ ಪುಣ್ಯಾತ್ಮಗಳು. 420 DK ಶಿವಕುಮಾರ್ಗೆ, 420 DK ಶಿವಕುಮಾರ್ಗೆ, ಕಲರ್ಕ ಎಲ್ಲ ಶಿವರಾಮೇಗೌಡರಿಗೆ.
ವರದಿ ನಟರಾಜ್ ಜೆಟ್ಟಿ, ಮಂಡ್ಯ.
Mendu News Network, ಸತ್ಯದ ಕನ್ನಡಿ.